ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೊದಲು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ವೈಶಾಖ ರಾಮಾಚಾರಿಗೆ ಏನೋ ಕೆಡುಕು ಮಾಡ್ತಾಳೆ ಅಂತ ಚಾರುಗೆ ಗೊತ್ತಾಗಿದೆ. ಮನೆಯಿಂದ ಆಫೀಸ್ಗೆ ಹೊರಟ ರಾಮಾಚಾರಿಯನ್ನ ಚಾರು ಹಿಂಬಾಲಿಸ್ಕೊಂಡು ಆಟೋದಲ್ಲಿ ಹೋಗ್ತಾಳೆ. ಆಟೋದಲ್ಲಿ ಹೋಗ್ತಾನೆ ರಾಮಾಚಾರಿ ರಾಮಾಚಾರಿ ಅಂತ ಎಷ್ಟೇ ಕೂಗಿದ್ರು, ಎಷ್ಟೇ ಕಾಲ್ ಮಾಡಿದ್ರು ಅವನು ರಿಸೀವ್ ಮಾಡ್ತಾನೂ ಇರೋದಿಲ್ಲ. ದಯವಿಟ್ಟು ಆದಷ್ಟು ಬೇಗ ಹೋಗಿ ಅವರನ್ನ ಫಾಲೋ ಮಾಡಿ ಅಂತ ಚಾರು ಆಟೋದವ್ರ ಹತ್ರ ಹೇಳ್ತಾಳೆ. ಹೀಗೆ ಮುಂದೆ ಹೋಗ್ತಾ ಇದ್ದಾಗ ಅಲ್ಲೊಂದು ತಿರುವಿನಲ್ಲಿ ಒಂದು ದೊಡ್ಡ ಅಪಘಾತ ಆಗುತ್ತೆ. ಅದಕ್ಕಿಂತ ಮುಂಚೆ ಅವಳು ರಾಮಾಚಾರಿಯ ಸ್ಕೂಟಿ ಕೂಡ ಅಲ್ಲೇ ಹೋಗಿದ್ದನ್ನ ಕೂಡ ಅವಳು ನೋಡ್ತಾಳೆ. ಆಟೋದವನು ದೂರದಲ್ಲೇ ಆಟೋ ನಿಲ್ಲಿಸ್ತಾನೆ. ಏನಾಯ್ತು ಅಂತ ಪ್ರಶ್ನೆ ಮಾಡಿದಾಗ ಅಲ್ಲಿ ಏನೋ ಆಕ್ಸಿಡೆಂಟ್ ಆಗಿದೆ ಮೇಡಮ್ ಅಂತ ಹೇಳ್ತಾನೆ. ಮೊದಲೇ ಗಾಬರಿಯಲ್ಲಿದ್ದ ಚಾರುಗೆ ಅದನ್ನ ಕೇಳಿ ಇನ್ನೊಂದಷ್ಟು ಗಾಬರಿ ಜಾಸ್ತಿ ಆಗುತ್ತೆ. ಅವಳು ಆಕ್ಸಿಡೆಂಟ್ ನಡೆದ ಜಾಗಕ್ಕೂ ಹೋಗ್ತಾಳೆ. ಮುಂದೆ ಹೋಗೋದಕ್ಕೆ ಧೈರ್ಯ ಇಲ್ಲದೆ ಇದ್ರು ಅಲ್ಲಿ ಆಕ್ಸಿಡೆಂಟ್ ನಡೆದ ಜಾಗದಲ್ಲಿ ರಾಮಾಚಾರಿಯ ಗಾಡಿ ಕೂಡ ಕೆಳಗೆ ಬಿದ್ದದ್ದನ್ನ ನೋಡಿ ಅವಳ ಎದೆ ಒಡೆದೋದಾಗೆ ಆಗತ್ತೆ. ಹೇಗೆ ಧೈರ್ಯ ಮಾಡಿ ಮುಂದೆ ಹೋಗಿ ನೋಡಿದಾಗ ಅಲ್ಲಿ ನಿಂತಿದ್ದ ಯಾರ ಹತ್ರನೂ ಕೇಳಿದಾಗ, ಯಾರೋ ಟೂ ವೀಲರಲ್ಲಿ ಬರ್ತಾ ಇದ್ರು ಮೇಡಮ್, ಆಕ್ಸಿಡೆಂಟ್ ಆಗೋಗಿದೆ, ಪಾಪ ಸ್ಪಾಟಲ್ಲೇ ಖಾಲಿ ಆಗೋಗಿದ್ದಾರೆ, ಸಣ್ಣ ವಯಸ್ಸು ಬೇರೆ ಅಂತ ಹೇಳಿದಾಗ ಇವಳ ಎದೆ ಬಡ್ತಾನೆ ನಿಂತು ಹೋಗುತ್ತೆ. ಅದು ರಾಮಾಚಾರಿನೇ ಅಂತ ಅನ್ಕೊಂಡು ಒಂದ್ ಕ್ಷಣ ಅಲ್ಲೇ ಕುಸ್ದು ಹೋಗ್ತಾಳೆ. ಹೇಗೋ ಧೈರ್ಯ ಮಾಡಿ ಮುಂದೆ ಹೋಗಿ ಅದು ಯಾರು ಅಂತ ನೋಡಿದಾಗ ಅದೃಷ್ಟವಶಾತ್ ಅದು ರಾಮಾಚಾರಿ ಆಗಿರೋದಿಲ್ಲ. ಅಲ್ಲೇ ನಿಂತು ಕಣ್ಣೀರು ಹಾಕ್ತಾ ಇದ್ದಾಗ ಅಲ್ಲಿ ಎದುರುಗಡೆ ರಾಮಾಚಾರಿ ಬಂದು, ಮೇಡಮ್ ಏನಾಯ್ತು, ಇಲ್ಯಾಕೆ ನಿಂತಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಚಾರು ಮಾತ್ರ ಏನೂ ಮಾತಾಡದೆ ಅವನನ್ನ ಹೋಗಿ ಗಟ್ಟಿಯಾಗಿ ತಪ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾಳೆ. ಏನಾಯ್ತು ಮೇಡಮ್ ಅಂತ ಮತ್ತೆ ರಾಮಾಚಾರಿ ಕೇಳಿದಾಗ, ಬೆಳಿಗ್ಗೆಯಿಂದ ಏನೋ ಒಂಥರ ಆತಂಕ, ನೀನು ಕೆಲ್ಸಕ್ಕೆ ಹೋದ್ಮೇಲೆ ಅದು ಇನ್ನೂ ಜಾಸ್ತಿ ಆಯಿತು, ಅದಕ್ಕೆ ನಿನ್ನನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೆ, ಆಗ ನನ್ನ ತಾಳಿ ಕೂಡ ತುಂಡಾಯಿತು, ಇಲ್ಲಿ ಬಂದು ನೋಡಿದ್ರೆ ಆಕ್ಸಿಡೆಂಟ್ ಆಗಿತ್ತು, ಅಲ್ಲೇ ನಿನ್ನ ಗಾಡಿ ಕೆಳಗೆ ಬಿದ್ದದನ್ನು ನೋಡಿ ಇನ್ನೊಂದಷ್ಟು ಗಾಬರಿ ಆಯಿತು ರಾಮಾಚಾರಿ ಅಂತ ಹೇಳಿ ಅಳೋದಕ್ಕೆ ಶುರು ಮಾಡಿದಾಗ ರಾಮಾಚಾರಿ, ಅಯ್ಯೋ ಮೇಡಮ್ ಇಲ್ಲಿ ಆಕ್ಸಿಡೆಂಟ್ ಆಗಿತ್ತು, ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಬೇಕು ಅನ್ನೋ ಗಡ್ಬಿಡಿಯಲ್ಲಿ ಸರಿಯಾಗಿ ಸ್ಟ್ಯಾಂಡ್ ಹಾಕಿಲ್ಲ ಅನಿಸುತ್ತೆ, ಅದಕ್ಕೆ ಗಾಡಿ ಬಿದ್ದೋಗಿದೆ, ಇಷ್ಟಕ್ಕೆಲ್ಲ ನೀವು ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಬನ್ನಿ ನೀವು ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಅಲ್ಲಿಂದ ಕರ್ಕೊಂಡು ಹೋಗಿ ಅಲ್ಲೇ ಹತ್ರದಲ್ಲಿ ಇದ್ದ ದೇವಸ್ಥಾನದ ಎದುರು ನಿಲ್ಲಿಸ್ತಾನೆ. ಇದನ್ನ ನೋಡಿ ಚಾರುಗೆ ಆಶ್ಚರ್ಯ ಆಗಿ, ಇಲ್ಯಾಕೆ ಕರ್ಕೊಂಬಂದೆ ರಾಮಾಚಾರಿ ಅಂತ ಕೇಳಿದಾಗ, ತಾಳಿ ಕಿತ್ತೋಯ್ತು ಅಂದ್ರೆ ಅಲ್ಲ ಮೇಡಮ್ ಅಂತ ಹೇಳಿಬಿಟ್ಟು ಅಲ್ಲೇ ಮರಕ್ಕೆ ಕಟ್ಟಿದ್ದ ಒಂದು ತಾಳಿಯನ್ನ ತೆಗೆದು ಚಾರು ಕುತ್ತಿಗೆಗೆ ಕಟ್ತಾನೆ. ಆಗ ಮೊದಲೇ ಬೇಜಾರಲ್ಲಿದ್ದ ಚಾರುಗೆ ಒಂದಷ್ಟು ಖುಷಿ ಆಗತ್ತೆ. ಗಂಡನಿಂದ ಪದೇ ಪದೇ ತಾಳಿ ಕಟ್ಟಿಸ್ಕೊಳ್ಳೋ ಭಾಗ್ಯ ನನಗೆ ಬರ್ತಾ ಇದೆ ಅಂತ ಅನ್ಕೊಂಡು ಖುಷಿ ಪಡ್ತಾಳೆ. ನಿಮ್ಮ ತಾಳಿ ಸರ ಸರಿಯಾಗೋವರೆಗೂ ಇದೇ ನೀವು ಕುತ್ತಿಗೆಯಲ್ಲಿ ಇರಲಿ ಅಂತ ರಾಮಾಚಾರಿ ಸಮಾಧಾನ ಮಾಡಿ ಅವಳನ್ನ ಅಲ್ಲಿಂದ ಕಳಿಸಿಕೊಡ್ತಾನೆ. ಈ ಕಡೆ ವೈಶಾಖ ಮತ್ತು ರುಕ್ಕು ರಾಮಾಚಾರಿ ಫೋಟೋಗೆ ಹಾರ ಹಾಕಿ ಸಂಭ್ರಮಿಸ್ತಾ ಇರ್ತಾರೆ. ರುಕ್ಕು ರಾಮಾಚಾರಿ ಫೋಟೋಗೆ ಹಾರ ಹಾಕಿರ್ತಾಳೆ. ಇದನ್ನ ನೋಡಿದ ವೈಶಾಖ ಇದೇನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ನೀವೇ ಹೇಳಿದ್ರಲ್ಲಿ ಅಕ್ಕ ಇವತ್ತು ರಾಮಾಚಾರಿ ಅಂತ್ಯ ಆಗುತ್ತೆ ಅಂತ, ಅದಕ್ಕೆ ನಾನು ಅಡ್ವಾನ್ಸ್ ಆಗಿ ಹಾರ ಹಾಕಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾಳೆ. ಇಲ್ಲ ರುಕ್ಕು, ಇವತ್ತು ಅವ್ನು ಸಾಯ್ಲಿಲ್ಲ ಅಂತ ವೈಶಾಖ ಹೇಳಿದಾಗ ಏನ್ ಹೇಳ್ತಾ ಇದ್ದೀರಾ ಅಕ್ಕ ಅಂತ ಕೇಳ್ತಾಳೆ ರುಕ್ಕು. ಆಗ ವೈಶಾಖ, ಇಲ್ಲ, ನಾವು ಜೇನನ್ನ ಹೇಗೆ ಸ್ವಲ್ಪ ಸ್ವಲ್ಪನೇ ಹೀರಿ ಅದರ ರುಚಿನ ಸವಿತಾ ತಿಂತೀವೋ ಇದು ಕೂಡ ಹಾಗೇನೆ. ಒಂದೇ ಸರಿ ಸಾಯಿಸ್ಬಿಟ್ರೆ ಚಾರು ಒಂದು 4 ದಿನ ಬೇಜಾರು ಮಾಡ್ಕೊಳ್ತಾಳೆ. ಆಮೇಲೆ ಕಾಲ ಮುಂದೆ ಸರಿತಾ ಸರಿತಾ ಅದನ್ನೆಲ್ಲ ಮರೆತು ಮತ್ತೆ ಮೊದಲಿನ ಥರನೇ ಜೀವನ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆದರೆ ಅದು ಹಾಗಾಗಬಾರ್ದು. ಅವಳನ್ನ ನಾವು ಇಂಚಿಂಚು ನರಳಿಸ್ಬೇಕು. ಅವಳು ಪ್ರತಿ ದಿನಾನೂ ನರಳ್ತಾನೆ ಇರಬೇಕು. ರಾಮಾಚಾರಿನ ಸಾಯಿಸ್ತೀನಿ ಸಾಯಿಸ್ತೀನಿ ಅಂತಾನೆ ಅವಳಲ್ಲಿ ಭಯ ಹುಟ್ಟಿಸ್ಬೇಕು. ಆ ಭಯದಲ್ಲೇನೆ ಒಂದು ದಿನ ಅವಳು ಇವಳ ಹತ್ರ ಏನೂ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಅವಳಿಗೆ ಅನ್ಸೋದಕ್ಕೆ ಶುರುವಾಗುತ್ತಲ್ಲ, ಆವಾಗ ನಾವು ರಾಮಾಚಾರಿಗೆ ಅಂತ್ಯ ಕಾಣಿಸ್ಬೇಕು ಅಂತೆಲ್ಲ ಮಾತಾಡ್ಕೊಂಡು ಇಬ್ರು ಖುಷಿ ಪಡ್ತಾರೆ. ಆಗ ಚಾರು ವೈಶಾಖ ಅಂತ ಕೂಗ್ಕೊಂಡು ಮನೆಯಲ್ಲಿ ಬರ್ತಾಳೆ. ಆಗ ವೈಶಾಖ ಅಲ್ಲೇ ನಿಂತಿದ್ದ ರುಕ್ಕುಗೆ, ನೀವು ಒಳಗಡೆ ಹೋಗು, ನಾವಿಬ್ರು ಒಂದೇ ಟೀಮ್ ಅಂತ ಅವಳಿಗೆ ಗೊತ್ತಾಗೋದು ಬೇಡ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾಳೆ. ಚಾರು ವೈಶಾಖ ಹತ್ರ ಮಾತಾಡೋಕೆ ಬಂದಾಗ ವೈಶಾಖ ರಾಮಾಚಾರಿ ಫೋಟೋವನ್ನ ತೋರಿಸ್ತಾಳೆ. ನೋಡು, ನಿನ್ ಗಂಡನ ಫೋಟೋದಲ್ಲಿ ಹಾರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಅಂತ ಹೇಳಿದಾಗ ಅದನ್ನ ಕಿತ್ತು ಚಾರು ಅವಳ ಮುಖದ ಮೇಲೆ ಬಿಸಾಕ್ತಾಳೆ. ಹೇಗಿದ್ರು ಇನ್ನು ಕೆಲವೇ ದಿನದಲ್ಲಿ ನಿನ್ ಗಂಡನ ಫೋಟೋಗೆ ಹಾರ ಬೀಳುತ್ತಲ್ವಾ, ಇವಾಗಲೇ ಅಡ್ವಾನ್ಸ್ ಆಗಿ ಹಾಕಿದ್ದೀನಿ ಅಂದಾಗ ನನ್ನ ಮನೆಯವರಿಗೆ ಏನೂ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಚಾರು ಹೇಳ್ತಾಳೆ. ಇದಾದ ಮಾರನೇ ದಿನ ಚಾರು ಸ್ನಾನ ಮಾಡಿಕೊಂಡು ಬರ್ತಾಳೆ. ಆಗ ಮೊದಲಿನಂತೆಯೇ ರಾಮಾಚಾರಿಗೆ ಒಂದಷ್ಟು ಕೀಟ್ಲೆಗಳನ್ನು ಕೂಡ ಮಾಡ್ತಾಳೆ. ರಾಮಾಚಾರಿ, ನಿಮ್ಮ ಕೀಟ್ಲೆ ಎಲ್ಲ ಸಾಕು, ನನ್ನ ಜೊತೆ ಬನ್ನಿ ಅಂತ ಹೇಳಿ ಅವಳನ್ನ ಕರ್ಕೊಂಡು ದೇವರ ಮನೆಗೆ ಹೋಗ್ತಾನೆ. ಅಲ್ಲಿ ದೀಪ ಹಚ್ಚಿ ಮೇಡಮ್ ಅಂತ ಕೂಡ ಹೇಳ್ತಾನೆ. ಆಗ ದೀಪ ಹಚ್ಚಿ ಚಾರು ಅವನ ಹತ್ರ ಬಂದು ನಿಂತ್ಕೊಂಡಾಗ ಅವನ ಕೈಯಲ್ಲಿ ಅವಳ ತುಂಡಾದ ತಾಳಿ ಸರನ ರಿಪೇರಿ ಮಾಡಿಸಿ ತಗೊಂಡು ಬಂದಿರ್ತಾನೆ. ಇನ್ನು ರಾಮಾಚಾರಿ ಮತ್ತೆ ಚಾರು ಕುತ್ತಿಗೆಗೆ ತಾಳಿ ಕಟ್ತಾನ. ವೈಶಾಖಳ ಕುತಂತ್ರದಿಂದ ರಾಮಾಚಾರಿಯನ್ನ ಹೇಗೆ ಕಾಪಾಡ್ಕೊಳ್ತಾಳೆ ಚಾರು ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.